ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇಂದು ನಾನು ನಿಮಗೆ ಒಂದು ಚಮತ್ಕಾರಿ ಯಂತ್ರ ಅಂದರೆ ಚಕ್ರ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಆ ಚಕ್ರದಾಗ ನಾನು ಯಾವ ರೀತಿ ಬರ್ತಿದ್ದೀನೋ ಆ ಥರ ಬರೆದು ಹೆಸರು ಅಂತ ಬರ್ದಿದ್ದೀನಿ. ಆ ಹೆಸರು ಪ್ಲೇಸಲ್ಲಿ ನಿಮ್ಗೆ ಯಾರು ಇಷ್ಟವಾಗಿದ್ದಾರೋ ಅವ್ರ ಹೆಸರನ್ನು ಬರೆದು ನಿಮ್ಮ ಕೈಯಲ್ಲಿ ಅದನ್ನು ಒಂದು 5 ನಿಮಿಷ ಹಿಡ್ಕೊಂಡು ಒಂದು ಮಂತ್ರ ಹೇಳ್ತೀನಿ. ಆ ಮಂತ್ರನ ಒಂದು 21 ಟೈಮ್ಸ್ ಹೇಳಿಬಿಟ್ಟು ಅದನ್ನ ಸುಟ್ಟಾಕ್ಬಿಡಿ ಸ್ನೇಹಿತರೆ. ಆಮೇಲೆ ನೋಡಿ ಅದ್ರ ಚಮತ್ಕಾರ. ನಿಮ್ಗೆ ಯಾರ್ಯಾರು ಇಷ್ಟ ಆಗಿದ್ದಾರೋ ಅವರು, ನಿಮ್ಮನ್ನ ಬಿಟ್ಟು ಯಾರು ದೂರ ಹೋಗಿದ್ದಾರೋ ಅವರು, ನಿಮ್ಮನ್ನ ಯಾರು ಅವಾಯ್ಡ್ ಮಾಡ್ತಾ ಇದ್ದಾರೋ ಅವರು ಓಡಿ ಓಡಿ ನಿಮ್ಮ ಹತ್ರ ಬರ್ತಾರೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ಇದೆ ಅದು. ಅದನ್ನು ಒಂದು ಮಾಡಿ ಸಾಕು. ಇದನ್ನು ಯಾವತ್ತು ಬೇಕಿದ್ದರೂ ಮಾಡ್ಬೋದು ಸ್ನೇಹಿತರೆ. ಅದಕ್ಕೆ ಸಮಯ ಸಂದರ್ಭ ಏನೂ ಇಲ್ಲ. ಆದರೆ ಸೋಮವಾರ ಒಂದೇ ಒಂದು ದಿನ ಮಾಡಬೇಡಿ. ಇನ್ನು ಮಿಕ್ಕ ಉಳಿದ 6 ದಿನ ಯಾವಾಗ ಬೇಕಿದ್ದರೂ ಮಾಡ್ಬೋದು ಸ್ನೇಹಿತರೆ. ಅದನ್ನು ಮಾಡಿದ್ರೆ ಖಂಡಿತ ಪ್ರತಿಫಲ ಬರುತ್ತೆ. ಮಾಡಿ, ನಿಮಗೆ ರಿಸಲ್ಟ್ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ಮಾಡಬೇಕಿರೋದಿಷ್ಟೇ, ಅವರ ಹೆಸರು ಅನ್ನೋ ಜಾಗದಲ್ಲಿ ಅವ್ರ ಹೆಸರನ್ನ ಬರೆದುಬಿಟ್ಟು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಸೇಮ್ ಅದೇ ರೀತಿ ಯಂತ್ರ ಬರಿಬೇಕು. ಬರೆದು ಕೈಯಲ್ಲಿ ಹಿಡ್ಕೊಂಡು ಓಂ ಕ್ಲೀಂ ನಮಃ, ಓಂ ಕ್ಲೀಂ ನಮಃ, ಓಂ ಕ್ಲೀಂ ನಮಃ ಈ ಥರ 21 ಸಾರಿ ಹೇಳಿ ಸ್ನೇಹಿತರೆ. ಇಲ್ಲ ನಿಮ್ಮ ಕೈಲಿ ಫ್ರೀ ಇದ್ದರೆ ಇನ್ನೂ ಜಾಸ್ತಿ ಹೇಳಿ, ಎಷ್ಟಾಗುತ್ತೋ ಅಷ್ಟು ಹೇಳಿ. ಆಮೇಲೆ ಅದನ್ನು ನೋಡಿ ಸ್ನೇಹಿತರೆ ಎಷ್ಟು ಪವರ್ಫುಲ್ ಇದೆ ಅಂತ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಂಗಳ.